ಮನೆಯ ಹತ್ತಿರ ಇರುವ ನಲ್ಲಿಯಿಂದ ನೀರು ವ್ಯರ್ಥವಾಗಿ ಹೋಗ್ತಾ ಇತ್ತು. ಮನೆಯ ಹೊರಗಡೆ ಹರಿತಾ ಕೂತ್ಕೊಂಡು ಓದ್ತಾ ಇದ್ಲೇ ಹೊರತು ಆ ನಲ್ಲಿಯನ್ನು ಅವಳು ಆಫ್ ಮಾಡಲಿಲ್ಲ. ಆಗ ಅಲ್ಲಿಗೆ ಚಂದ್ರಿಕಾ ಬಂದ್ಲು. ಟ್ಯಾಪ್ ಅನ್ನು ಆಫ್ ಮಾಡಿ ಕೋಪದಿಂದ ಹರಿತಳನ್ನು ನೋಡಿ, ಹರಿತಾ, ಅಷ್ಟು ನೀರು ವೇಸ್ಟ್ ಆಗ್ತಿದೆ, ನೀನ್ ಅದ್ನ ನೋಡ್ಲೇ ಇಲ್ವಾ? ಅದ್ನ ನೋಡ್ಲಿಕ್ಕೆ ನಾನೇನು ಫ್ರೀ ಇಲ್ವಲ್ಲಕ್ಕ, ನಾನು ತುಂಬಾ ಶ್ರದ್ಧೆಯಿಂದ ಓದ್ತಾ ಇದ್ದೀನಿ. ನೀನು ಓದೋದು ಎಷ್ಟು ಮುಖ್ಯನೋ ನಮಗೆ ನೀರು ಕೂಡ ಅಷ್ಟೇ ಮುಖ್ಯ. ಮೊದಲೇ ಬೇಸಿಗೆ ಕಾಲ, ಹೊರಗಡೆ ಎಷ್ಟು ಬಿಸಿಲು ಹೊಡಿತಾ ಇದೆ ಅಂತ ನೀನ್ ನೋಡ್ತಿದ್ದೀಯಾ ತಾನೇ? ಅಕ್ಕ, ನಾನು ಓದಿ ಎಲ್ಲ ಆದ್ಮೇಲೆ ಎರಡು ಗಂಟೆ ಹೊತ್ತು ನಿನ್ ಜೊತೆನೆ ಕೂತ್ಕೋತೀನಿ. ಆವಾಗ ನನಗೆ ನೀನು ಈ ನೀರಿನ ಬಗ್ಗೆ ಕ್ಲಾಸ್ ತಗೋ, ಸರಿಯಾ? ಇವಾಗ ನನ್ನ ಬಿಟ್ಬಿಡು, ನಾನು ಓದ್ಬೇಕು, ನೀನ್ ಹೋಗು. ಹಾಗೆ ಹೇಳಿ ಓದ್ತಾ ಇದ್ಲು. ಆಗ ಚಂದ್ರಿಕಾ ತನ್ನೊಳಗೆ ತಾನೇ, ಯಾವ ನೀರನ್ನು ನಾವು ವ್ಯರ್ಥ ಮಾಡ್ತೀವೋ ಆ ನೀರಿಗೋಸ್ಕರ ಕಷ್ಟಪಡುವ ಕಾಲ ಬರುತ್ತೆ ಹಾಗೆ ಹೇಳಿ ಅಲ್ಲಿಂದ ಮನೆಯೊಳಗೆ ಹೋದ್ಲು. ಹರಿತಾ ಕೂತು ಓದ್ತಾ ಇದ್ಲು. ಸ್ವಲ್ಪ ಸಮಯದ ಬಳಿಕ ಸರೋಜ ಬಂದ್ಲು. ಓದ್ತಾ ಇರುವ ಹರಿತನ ನೋಡಿ, ಏನಮ್ಮ ಚೆನ್ನಾಗಿದ್ದೀಯಾ? ಹಾಗೆ ಸರೋಜ ಕೇಳಿದಾಗ ಕೋಪದಿಂದ, ನಾನು ಚೆನ್ನಾಗಿಯೇ ಇದ್ದೀನಿ, ಕೈಕಾಲೇನು ಮುರಿದು ಕೂತಿಲ್ಲ ಹಾಗೆ ಹೇಳಿ ಓದ್ತಾನೇ ಇದ್ಲು. ಸರೋಜ ಮಾತ್ರ ತನ್ನೊಳಗೆ ತಾನೇ, ಚಂದ್ರಿಕಳ ತಂಗಿ ಹರಿತಳಿಗೆ ತುಂಬಾ ದುರಂಕಾರ ಅಂತ ಊರಿನ ಜನಗಳು ಹೇಳುವುದನ್ನ ನಾನು ಕೇಳಿದೀನಿ. ಇವಾಗ ನನ್ನ ಕಣ್ಣಾರೆ ನೋಡ್ಬಿಟ್ಟೆ. ಇವಳಿಗೆ ಅಹಂಕಾರ ಮಾತ್ರ ಅಲ್ಲ, ದುರಂಕಾರ ಜಾಸ್ತಿನೇ ಇದೆ. ನನಗೆ ಇವಳ ಜೊತೆ ಏನ್ ಕೆಲ್ಸ, ನನಗೆ ಚಂದ್ರಿಕನೇ ಬೇಕಾಗಿತ್ತು. ಹೀಗೆ ಹೇಳಿಕೊಂಡು ಜೋರಾಗಿ, ಅಮ್ಮ ಚಂದ್ರಿಕಾ, ಚಂದ್ರಿಕಾ ಇದ್ದೀಯಮ್ಮ ಹೀಗೆ ಜೋರಾಗಿ ಕರಿತಾ ಇರುವಾಗ ಅದನ್ನು ಕೇಳಿ ಹರಿತಾ, ನಾನು ಇಲ್ಲೇ ತಾನೇ ಇದ್ದೀನಿ, ನನ್ ಜೊತೆ ಕೇಳಿದ್ರೆ ನಾನೇ ಹೇಳ್ತಿದ್ದೆ ಅಲ್ವಾ, ನನ್ನ ಅಕ್ಕ ಮನೆಯೊಳಗೆ ಇಲ್ಲ, ಹೊರಗೋಗಿದ್ದಾಳೆ. ಹೊರಗೆ ಹೋದ್ಲು ಅಂತ ಹೇಳಿದ್ರೆ ನಾನ್ ನಂಬೋದಿಲ್ಲ, ಮನೆಯೊಳಗಿನ ಏನಾದ್ರೂ ಕೆಲ್ಸ ಮಾಡ್ಕೊಂಡು ಇರ್ತಾಳೆ. ನೀನೇ ಅವಳನ್ನ ಕರಿತೀಯಾ ಅಥವಾ ನನಗೆ ಇಷ್ಟವಾದಂಗೆ ನಾನೇ ಅವಳನ್ನ ಕರೀಲ? ಎಲ್ಲ ನಿನಗೆ ಬಿಟ್ಟಿದ್ದಷ್ಟೇ. ಏನಾಗಿದ್ರು ನಾನೇ ಹೇಳ್ಬೇಕಾ? ಸರಿ ಆಯ್ತು, ನಾನೇ ಹೇಳ್ತೀನಿ. ಇನ್ನೊಬ್ರಿಗೆ ನಾನು ಯಾವತ್ತೂ ಚಾನ್ಸ್ನ ಕೊಡೋದಿಲ್ಲ. ನನ್ನ ಅಕ್ಕ ಮನೇಲಿಲ್ಲ, ಅವಳು ಬರ್ಲಿಕ್ಕೆ ಎರಡ್ ದಿನ ಆಗುತ್ತೆ. ನೀವಿವಾಗ ಹೊರಡ್ಬೋದು, ಹೋಗಿ ಬನ್ನಿ. ಹಾಗೆ ಹರಿತಾ ಹೇಳ್ತಾ ಇರುವಾಗ ಚಂದ್ರಿಕಾ ಮನೆಯೊಳಗೆಯಿಂದ ಹೊರಗೆ ಬಂದ್ಲು. ಮನೆಯಲ್ಲಿ ಇಲ್ಲ, ಬರ್ಲಿಕ್ಕೆ ಎರಡ್ ದಿನ ಆಗ್ತದೆ ಅಂತ ಹೇಳ್ದೆ, ಇವಾಗ ಮನೆಯೊಳಗಿಂದ ಬಂದಿದ್ದಾಳೆ, ಇವಾಗ ಏನ್ ಹೇಳ್ತೀಯಾ? ತಂಗಿ ನನ್ನನ್ನು ಸರಿಯಾಗಿ ನೋಡ್ದೆ ಹೇಳಿದಾಳಕ್ಕ. ಸರಿ ಸರಿ, ಅದ್ನೆಲ್ಲ ಬಿಡಿ, ಇವಾಗ ಬಂದ ವಿಷಯವನ್ನು ಹೇಳಿ. ಅದೇ ಅಮ್ಮ, ನಿಮ್ ಮಾವ ಹೇಳಿದ್ರಂತೆ, ಬಾ ಹೊಲದ ಕಡೆಗೆ ಹೋಗಿ ಬರೋಣ. ಅಯ್ಯೋ ಹೌದು, ಆ ವಿಷಯನ ನಾನು ಮರ್ತೇ ಬಿಟ್ಟೆ. ಸರಿ ಸರಿ ಬನ್ನಿ, ಆ ತೆಂಗಿನಕಾಯಿನ ತಗೊಬನ್ನಿ ಅತ್ತೆ. ಅದ್ನೆಲ್ಲ ತಗೊಂಡು ನಿಮ್ ಮಾವ ಹೋದ್ರು ಕಣೆ, ನಾವು ಮಾತ್ರ ಇಲ್ಲಿದ್ದೀವಿ. ಹಾಗಾದ್ರೆ ನಾವು ಕೂಡ ಹೋಗೋಣ. ಹಾಗೆ ಹೇಳಿ ಚಂದ್ರಿಕಾ ಮತ್ತು ಸರೋಜ ಹೊಲಕ್ಕೆ ಹೋದ್ರು. ಹೊಲದಲ್ಲಿ ಇರುವ ಸರೋಜಮ್ಮನ ಗಂಡ ಮಾಧವಯ್ಯ ಚಂದ್ರಿಕಳ ಕೈಯಲ್ಲಿ ತೆಂಗಿನಕಾಯಿಯನ್ನು ಕೊಟ್ರು. ಹೊಲದ ಸುತ್ತ ಚಂದ್ರಿಕಾ ಕೈಯಲ್ಲಿ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ನೀರು ಎಲ್ಲಿಯಾದ್ರೂ ಸಿಗುತ್ತಾ ಅಂತ ಹೊಲ ಸುತ್ತ ಸುತ್ತುತ್ತಾನೇ ಇದ್ಲು.
ಸರೋಜಮ್ಮ ಮತ್ತು ಮಾಧವಯ್ಯ ಚಂದ್ರಿಕಾ ಕೈಯಲ್ಲಿರುವ ತೆಂಗಿನಕಾಯಿನ ನೋಡ್ತಾನೇ ಇದ್ರು. ಆ ಕಾಯಿ ಎಲ್ಲೂ ಕೂಡ ನೇರವಾಗಿ ನಿಲ್ಲಲೇ ಇಲ್ಲ. ಗಾಬರಿಯಿಂದ, ಏನ್ರಿ, ನೀರಿರುವ ಸ್ಥಳವನ್ನು ತೆಂಗಿನಕಾಯಿ ಎಲ್ಲೂ ಕೂಡ ತೋರಿಸ್ಲೇ ಇಲ್ಲ. ನಿಜವಾಗ್ಲೂ ಭೂಮಿಯಲ್ಲಿ ನೀರು ಇದೆಯಾ ಇಲ್ವೋ? ಚಂದ್ರಿಕಾ ಈ ಹೊಲ ಸುತ್ತ ಸುತ್ತಾ ಇದ್ದಾಳೆ ಅಲ್ವಾ ಸರೋಜಾ? ಇವಾಗ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ದೀಯಾ? ನಂಬಿಕೆಯಿಂದ ಇರು, ನೋಡೋಣ. ಭೂಮಿ ತಾಯಿಯನ್ನು ನಂಬೋಣ, ನಮ್ಮನ್ನು ಕಾಪಾಡುವುದು ಅವಳೇ ತಾನೇ. ಹಾಗೆ ಮಾತಾಡ್ತಾ ಇರುವ ಇವರ ಬಳಿ ನಿರಾಶೆಯಿಂದ ಚಂದ್ರಿಕಾ ಬಂದ್ಲು. ಸಾರಿ ಮಾವಯ್ಯ, ಹೊಲ ಸುತ್ತ ಸುತ್ತಿ ಬಂದಿದ್ದೀನಿ, ಎಲ್ಲೂ ಕೂಡ ನೀರಿರುವ ಸ್ಥಳ ತೋರಿಸ್ತಾನೇ ಇಲ್ಲ. ಬೇಸಿಗೆ ಕಾಲ ಅಲ್ವಾ ಮಾವಯ್ಯ, ಭೂಮಿಯೆಲ್ಲ ಬರಡಾಗಿದೆ, ಭೂಗರ್ಭದಲ್ಲಿ ನೀರು ಎಲ್ಲೂ ಕೂಡ ಕಾಣ್ತಾನೇ ಇಲ್ಲ. ಹೀಗೆ ಚಂದ್ರಿಕಾ ಹೇಳಿದ ತಕ್ಷಣ ಮಾಧವಯ್ಯ ಮತ್ತು ಸರೋಜ ಮನೆಯ ಕಡೆಗೆ ಹೊರಟು ಹೋದ್ರು. ಅವರ ಹಿಂದೆನೆ ಚಂದ್ರಿಕಾ ಕೂಡ ತುಂಬಾ ದುಃಖದಲ್ಲಿ ನಡ್ಕೊಂಡೋದ್ಲು. ಮನೆಯ ಬಳಿ ಹರಿತಾ ಊಟವನ್ನು ಮಾಡಿ ಕೈ ತೊಳೆಯಲು ಪ್ಲೇಟನ್ನು ತೆಗೆದುಕೊಂಡು ನಲ್ಲಿಯ ಬಳಿ ಬಂದ್ಲು. ಏನಾದ್ರೂ ನಮ್ಮ ಅಕ್ಕನಿಗೆ ನಾನಂದ್ರೆ ತುಂಬಾ ಇಷ್ಟ, ನನಗೆ ಇಷ್ಟವಾದ ಸಾರ್ನ ಮಾಡಿದಾಳೆ, ಹೊಟ್ಟೆ ತುಂಬಾ ಊಟ ಮಾಡಿದೀನಿ ಹಾಗೆ ಹೇಳಿ ಪ್ಲೇಟ್ನ ನಲ್ಲಿಯ ಕೆಳಗೆ ಇಟ್ಲು. ಕೈಯನ್ನು ತೊಳೆದುಕೊಂಡು ಸರಿಯಾಗಿ ನಲ್ಲಿಯನ್ನು ಆಫ್ ಮಾಡದೆ ಮನೆಯೊಳಗೆ ಹೋದ್ಲು. ಈ ಕಡೆ ಚಂದ್ರಿಕಾ ಮನೆಗೆ ಬಂದ್ಲು. ನೀರು ವ್ಯರ್ಥವಾಗುವುದನ್ನು ನೋಡಿದ್ಲು. ತಂಗಿಯಾದ ಹರಿತ ಮೇಲೆ ತುಂಬಾನೇ ಕೋಪ ಬಂತು. ಜೋರಾಗಿ ಅವಳನ್ನು, ಹರಿತಾ, ಹರಿತಾ! ಅಷ್ಟೇ, ಮನೆಯೊಳಗೆ ಇದ್ದ ಹರಿತಾ ವೇಗವಾಗಿ ಹೊರಗೆ ಬಂದ್ಲು. ಏನಕ್ಕ, ಇವಾಗ ಯಾವ ಹಡಗು ಮುಳುಗೋಯ್ತು ಅಂತ ಅಷ್ಟು ಜೋರು ಕರಿತಾ ಇದ್ದೀಯಾ? ಟ್ಯಾಪ್ನ ನೋಡಿ ಮಾತಾಡು, ನಿನಗೆ ಎಷ್ಟು ಸಲ ಹೇಳಿದೀನಿ ನೀರನ್ನು ವ್ಯರ್ಥ ಮಾಡ್ಬಾರ್ದು ಅಂತ. ಒಂದ್ಸಲ ಟ್ಯಾಪ್ನ ಆನ್ ಮಾಡಿದ್ರೆ ಮತ್ತೆ ಸರಿಯಾಗಿ ಆಫ್ ಮಾಡ್ಬೇಕು. ಅದ್ನ ನೋಡಿ ನೀನು ನನ್ನ ಕರಿಯಕ್ಕೆ ನೀನೇ ಅದ್ನ ಸರಿಯಾಗಿ ಆಫ್ ಮಾಡಿ ಮನೆಯೊಳಗೆ ಬರ್ಬೋದು ತಾನೇ? ಅದಕ್ಕೆ ಏನೋ ಆದ ರೀತಿ ಕರಿತಾ ಇದ್ದೀಯಾ? ಓದ್ಬೇಕು ಅಂತ ಒಳಗೆ ಹೋದೆ, ಅದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದಾ? ಹಾಗೆ ಹೇಳಿ ಹರಿತಾ ಟ್ಯಾಪ್ನ ಆಫ್ ಮಾಡಿದ್ಲು. ನನ್ನ ಮಾತು ಕೇಳಿ ನಿನಗೆ ಕೋಪ ಬರ್ತಾ ಇದೆಯಮ್ಮ, ಆದ್ರೆ ನೀನು ವಾಸ್ತವ ವಿಚಾರವನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಸ್ವಲ್ಪ ಹೊತ್ತು ಮುಂಚೆ ಮಾವನ ಹೊಲಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲೂ ಕೂಡ ನೀರಿಲ್ಲ. ಹೊಲ ಸುತ್ತಲೂ ಸುತ್ತಾಡಿ ಬರ್ತಾ ಇದ್ದೀನಿ, ಎಲ್ಲೂ ನೀರಿಲ್ಲ. ಕೈಯಲ್ಲಿದ್ದ ತೆಂಗಿನಕಾಯಿ ಎಲ್ಲೂ ಕೂಡ ನೇರವಾಗಿ ನಿಂತಿಲ್ಲ. ಅದಕ್ಕೆ ನಾನೇನಕ್ಕ ಮಾಡೋದು? ಪರಿಸ್ಥಿತಿನ ಅರ್ಥ ಮಾಡ್ಕೋ ಅಂತ ಹೇಳ್ತಿರದಮ್ಮ. ಹೊಲ ಸುತ್ತಲೂ ಹುಡುಕಾಡಿ ನೋಡಿದೆ, ಆದ್ರೆ ಎಲ್ಲೂ ಕೂಡ ಅಂತರ್ಜಲ ಕಾಣಲೇ ಇಲ್ಲ. ಈ ಬೇಸಿಗೆ ಕಾಲದಲ್ಲಿ ಹೊಡಿತಾ ಇರುವ ಈ ಬಿಸಿಲಿಗೆ ಭೂಗರ್ಭದಲ್ಲೇ ನೀರಿಲ್ಲ. ನೀರಿಗಾಗಿ ನಾವು ಕೂಡ ಕಷ್ಟವನ್ನು ಎದುರಿಸಬೇಕಾಗುತ್ತೆ. ಹಾಗೆ ಹೇಳಿದಾಗ ಹರಿತಳಿಗೆ ಕೋಪ ಬಂತು. ಕೋಪದಿಂದ, ಅಕ್ಕ, ನನಗೆ ಫೈನಲ್ ಎಕ್ಸಾಮ್ ಬರ್ತಾ ಇದೆ, ಪ್ರತಿ ಸಲ ಏನಾದ್ರೂ ಒಂದು ಕಾರಣ ಹೇಳಿ ನನಗೆ ಡಿಸ್ಟರ್ಬ್ ಮಾಡ್ಬೇಡ, ನನ್ನ ಯಾವಾಗ್ಲೂ ಬೈತಾನೇ ಇರ್ತೀಯಾ? ಛೇ, ನೀನ್ ನನ್ ಜೊತೆ ಮಾತಾಡ್ಬೇಡ.
ಹಾಗೆ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಚಂದ್ರಿಕಾ ಎಷ್ಟು ಕರೆದ್ರೂ ಹರಿತಾ ಮಾತಾಡ್ತಾನೇ ಇರ್ಲಿಲ್ಲ. ಬುಕ್ಕನ್ನು ಹಿಡಿದುಕೊಂಡು ಓದ್ತಾ ಇದ್ಲು. ಸ್ವಲ್ಪ ದಿನದಲ್ಲಿ ಆ ಊರಿನಲ್ಲಿ ನೀರಿಗೆ ಕಷ್ಟ ಬಂತು. ಜನರೆಲ್ಲ ಬಂದು ಆ ಊರಿನ ಮುಖ್ಯಸ್ಥನಾದ ಮಾಧವಯ್ಯನ ಬಳಿ ತಮ್ಮ ಕಷ್ಟವನ್ನು ಹೇಳಿಕೊಂಡ್ರು. ಮಾಧವಯ್ಯನಿಗೂ ಚಿಂತೆ ಆಯಿತು. ನೀವು ಯಾರೂ ಚಿಂತೆ ಮಾಡ್ಬೇಡಿ, ನಾನು ಪಕ್ಕದ ಊರಿನ ಮುಖಂಡನ ಜೊತೆ ಮಾತಾಡ್ತೀನಿ. ನಾವು ಪಕ್ಕದ ಊರಿನಿಂದ ನೀರನ್ನು ತೆಗೆದುಕೊಂಡು ಅದನ್ನು ಮಿತವಾಗಿ ಉಪಯೋಗ ಮಾಡೋಣ. ಹಾಗೆ ಹೇಳಿದಾಗ ಊರಿನ ಜನ ಕೂಡ ಒಪ್ಪಿಕೊಂಡ್ರು. ಅಂದಿನಿಂದ ಆ ಊರಿನ ಜನರೆಲ್ಲರೂ ಪಕ್ಕದ ಊರಿನಿಂದ ನೀರನ್ನು ತೆಗೆದುಕೊಂಡು ಹಿತಮಿತವಾಗಿ ಬಳಸ್ತಾ ಇದ್ರು. ಎರಡೂವರೆ ಕಿಲೋಮೀಟರ್ ದೂರದಿಂದ ನೀರನ್ನು ತರ್ತಾ ಇರುವ ಚಂದ್ರಿಕಾ ನೀರಿನ ಬೆಲೆ ತಿಳಿಯದ ಹರಿತಾ ನೀರನ್ನು ವ್ಯರ್ಥ ಮಾಡುವುದನ್ನು ನೋಡಿ ತನ್ನ ತಲೆಯ ಮೇಲೆ ಇದ್ದಂತಹ ನೀರನ್ನು ತೆಗೆದುಕೊಂಡು ತನ್ನ ರೂಮಿಗೆ ಹೋದ್ಲು. ತನ್ನ ಮನಸ್ಸೊಳಗೆ ತಾನೇ, ನಾನು ಎಷ್ಟು ಸಲ ಹೇಳಿದ್ರು ನನ್ನ ತಂಗಿ ಅರ್ಥನೇ ಮಾಡ್ಕೊಳ್ಳಲ್ಲ. ಈ ಸಲ ಪ್ರತಿ ಸಾಲದ ಹಾಗೆ ಕೋಪದಿಂದ ಅವಳಿಗೆ ಹೇಳ್ಬಾರ್ದು. ನೀರಿನ ಬೆಲೆ ಗೊತ್ತಾಗುವ ರೀತಿ ಅವಳಿಗೆ ಬುದ್ಧಿ ಕಲಿಸ್ತೀನಿ. ಹಾಗೆ ಆಲೋಚನೆ ಮಾಡ್ತಾ ಇರುವಾಗ ಹರಿತಾ ನೋಡಿ, ಏನಕ್ಕ ಯಾವಾಗ್ಲೂ ಏನಾದ್ರೂ ಒಂದು ಹೇಳ್ತಾನೆ ಇರ್ತೀಯ, ಇವತ್ತು ಮೌನವಾಗಿ ನಿಂತಿದೀಯಾ? ಏನೂ ಇಲ್ಲಮ್ಮ ತಂಗಿ, ಅಷ್ಟು ದೂರ ಹೋಗಿ ನೀರ್ ತರುವಷ್ಟರಲ್ಲಿ ಕಾಲ್ ತುಂಬಾನೇ ನೋವಾಗ್ತಿದೆ. ನಾನು ತಂದಂತಹ ಈ ಎರಡು ಬಿಂದಿಗೆ ನೀರನ್ನು ನನ್ನ ರೂಮಲ್ಲೇ ಇಟ್ಕೋತೀನಿ. ನಿನಗೆ ನೀರ್ ಬೇಕಂದ್ರೆ ನೀನು ಹೋಗಿ ನೀರ್ ತಗೊಂಬಾ. ಹಾಗೆ ಹೇಳಿ ಹರಿತನನ್ನು ತನ್ನ ರೂಮಿನಿಂದ ಹೊರಗಡೆ ಕಳಿಸಿ ಬಾಗಿಲಿಗೆ ಚಿಲ್ಕವನ್ನು ಹಾಕಿದ್ಲು. ಇರು ಇರು, ಇನ್ನು ಎಷ್ಟು ದಿನ ಹಾಗೆ ಇರ್ತೀಯ ಅಂತ ನಾನ್ ನೋಡ್ತೀನಿ. ಹಾಗೆ ಹೇಳಿ ಹರಿತಾ ಹೊರಗಡೆ ಬಂದ್ಲು. ಹೀಗೆ ಎರಡು ದಿನಗಳು ಕಳೆಯಿತು. ಹರಿತಾ ಸ್ವತಃ ಖಾರ ಜಾಸ್ತಿ ಮಾಡಿ ಅಡುಗೆಯನ್ನು ಮಾಡಿ ತಿಂತಾ ಇದ್ಲು. ಅಷ್ಟೇ, ಖಾರ ಜಾಸ್ತಿಯಾಗಿ ಕಣ್ಣಿನಿಂದ ನೀರು ಬಂತು. ಖಾರ ಜಾಸ್ತಿಯಾಗಿ ನೀರು ಕುಡಿಯಲು ನೀರನ್ನು ನೋಡಿದ್ಲು. ಮನೆಯಲ್ಲಿ ಎಲ್ಲೂ ಕೂಡ ನೀರಿರಲಿಲ್ಲ. ಪಕ್ಕದ ಮನೆಗೆ ಹೋಗಿ ಕೇಳಿದ್ಲು. ಎರಡು ಮನೆ ಕೇಳಿದ್ರು ಕೂಡ ಯಾರು ಕೂಡ ಅವಳಿಗೆ ನೀರನ್ನು ಕೊಡಲಿಲ್ಲ. ಖಾರ ಜಾಸ್ತಿಯಾಗಿ ಹೊಟ್ಟೆ ಕೂಡ ಉರಿತಾ ಇತ್ತು. ಖಾರ ತಡ್ಕೊಳಕ್ಕಾಗದೆ ಹೊರಗೆ ಬಂದು ಕಿಟಿಕಿಯಿಂದ ಚಂದ್ರಿಕಾಳನ್ನು ನೋಡಿ, ಅಕ್ಕ, ಇಷ್ಟು ದಿನ ನೀನ್ ಹೇಳಿದ ಮಾತ್ನ ನನ್ ಕೇಳಲೇ ಇಲ್ಲ. ಇವಾಗ ನನ್ಗೆ ನೀರಿನ ಕಷ್ಟ ಏನು ಅಂತ ಗೊತ್ತಾಯ್ತಕ್ಕ. ದಯವಿಟ್ಟು ಹೊರಗೆ ಬಾಕ್ಕ, ನನಗೆ ತುಂಬಾ ಖಾರ ಆಗ್ತಿದೆ, ಸ್ವಲ್ಪ ಕುಡಿಲಿಕ್ಕೆ ನೀರ್ ಕೊಡಕ್ಕ. ಇನ್ ಮುಂದೆ ಯಾವತ್ತೂ ಈ ರೀತಿ ತಪ್ಪನ್ನು ಮಾಡಲ್ಲ, ನನ್ನನ್ನು ನಂಬು, ಹೊರಗಡೆ ಬಾ ಅಕ್ಕ. ಹೀಗೆ ಹರಿತಾ ಹೇಳಿದ ತಕ್ಷಣ ಚಂದ್ರಿಕಳಿಗೆ ತನ್ನ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಸಂತೋಷದಿಂದ ಹೊರಗೆ ಬಂದು ತಂಗಿಗೆ ಕುಡಿಯಲು ನೀರನ್ನು ಕೊಟ್ಲು. ಅಂದಿನಿಂದ ಅಕ್ಕ ಚಂದ್ರಿಕಾ ಜೊತೆ ಸೇರಿ ಹರಿತಾ ಕೂಡ ಪಕ್ಕದೂರಿಗೆ ನೀರಿಗೋಸ್ಕರ ಹೋಗ್ತಾ ಇದ್ಲು. ಹೀಗೆ ನೀರು ತಂದು ಅಕ್ಕ ತಂಗಿ ಇಬ್ರು ಮಿತವಾಗಿ ನೀರನ್ನು ಬಳಸ್ತಾ ಇದ್ರು. ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿರುವ ಚಂದ್ರಿಕಾ ತನ್ನ ಲಂಚ್ ಬ್ಯಾಗ್ ಅನ್ನು ತೆಗೆದುಕೊಂಡು ಅಂಗಡಿಯ ಮಾಲೀಕನ ಬಳಿ ಬಂದ್ಲು.
ಏನಮ್ಮ ಚಂದ್ರಿಕಾ, ಏನ್ ಬೇಕು? ಒಂದು ಗಂಟೆ ಪರ್ಮಿಷನ್ ಬೇಕು ಸರ್. ಇವತ್ತು ನಿನ್ ತಂಗಿ ಲಂಚ್ ಬಾಕ್ಸ್ನ ತಗೊಂಡೋಗಿಲ್ವಾ? ಇಲ್ಲ ಸರ್, ಟೈಮ್ ಆಯ್ತು ಅಂತ ಬೆಳಿಗ್ಗೆ ಕೂಡ ಏನು ಊಟ ಮಾಡದೆ ಹಾಗೇನೆ ಹೊರಟೋಗ್ಬಿಟ್ಲು. ನೀವು ಒಂದು ಗಂಟೆ ಪರ್ಮಿಷನ್ ಕೊಟ್ರೆ ನಾನು ಕಾಲೇಜಿಗೆ ಹೋಗಿ ಲಂಚ್ ಬಾಕ್ಸ್ನ ಕೊಟ್ಟು ಬರ್ತೀನಿ. ಸರಿ ಚಂದ್ರಿಕಾ, ಇವಾಗ ಪರ್ಮಿಷನ್ ಕೊಡ್ತೀನಿ. ಶಾಪಲ್ಲಿ ಕಸ್ಟಮರ್ ಇರುವಾಗ ಮಾತ್ರ ಈ ರೀತಿ ಹೋಗಕ್ಕಾಗಲ್ಲ. ಅದಕ್ಕೆ ನೀನು ಸರಿ ಅಂದ್ರೆ ನಾನಿದಕ್ಕೆ ಸರಿ ಅಂತೀನಿ. ನೀನು ಏನ್ ಹೇಳ್ತೀಯಾ? ನಾನು ಒಪ್ಕೋತೀನಿ ಸರ್, ನಾನು ಖಂಡಿತವಾಗಿ ಒಪ್ಕೋತೀನಿ ಸರ್. ಕಸ್ಟಮರ್ ಇರುವ ತನಕ ನಾನಿರ್ತೀನಿ, ನನ್ನನ್ನು ನಂಬಿ ಸರ್. ಸರಿ, ಹೋಗಿ ಬಾ ಚಂದ್ರಿಕಾ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಶಾಪ್ನಿಂದ ಹೊರಗೆ ಹೋದ್ಲು. ಒಂದು ಆಟೋ ಮಾಡ್ಕೊಂಡು ಅದ್ರಲ್ಲಿ ಹೋದ್ಲು. ಆಟೋ ಕಾಲೇಜ್ ಬಳಿ ಬಂತು. ಕಾಲೇಜ್ ಬಳಿ ಪಾರ್ಕಿಂಗ್ ಮಾಡಿರುವ ಕಾರಿನ ಬಳಿ ಮಾಡರ್ನ್ ಡ್ರೆಸ್ಸಲ್ಲಿ ರಿಚ್ ಮೋಹನ ನಿಂತಿದ್ಲು. ಆಗ ಅವಳ ಕೈಯಲ್ಲಿ ಎರಡು ಐಸ್ ಕ್ರೀಮ್ ತಗೊಂಡು ವಳ್ಳಿ ಅಲ್ಲಿಗೆ ಬಂದ್ಲು. ವಳ್ಳಿ ಅವಳ ಕ್ಲೋಸ್ ಫ್ರೆಂಡ್. ಮೇಘನ ಹೇಳಿದ್ದನ್ನು ಮಾಡ್ತಾಳೆ, ಕೊಟ್ಟಿದ್ದನ್ನು ತಿಂತಾಳೆ, ಬೇಡ ಅಂದ್ರೆ ಬಿಸಾಕ್ತಾಳೆ, ಸಾಯು ಅಂದ್ರೇನು ಸಾಯ್ತಾಳೆ. ಐಸ್ ಕ್ರೀಮ್ ಜೊತೆ ಕೋಕ್ನ ಕೂಡ ತಗೋಬರ್ಲಿಕ್ಕೆ ಹೇಳ್ದೆ, ಯಾಕೆ ತಂದಿಲ್ಲ? ಕ್ಯಾಂಟೀನ್ ಕೌಂಟರಲ್ಲಿರುವ ಆ ಹರಿತನಿಗೆ ತುಂಬಾನೇ ಅಹಂಕಾರ ಬಂದಿದೆ. ಕೋಕ್ ಕೊಡು, ಆಮೇಲೆ ಬರುವಾಗ ಹಣ ಕೊಡ್ತೀನಿ ಅಂತ ಹೇಳಿದ್ರೆ ಕೋಕ್ ಕೊಡ್ಲೇ ಇಲ್ಲ. ಹಾಗೆ ಹೇಳುವಾಗ ಮೇಘನಳಿಗೆ ತುಂಬಾನೇ ಕೋಪ ಬಂತು. ಕೈಯಲ್ಲಿರುವ ಐಸ್ ಕ್ರೀಮ್ ಅನ್ನು ಕೆಳಗೆ ಹಾಕಿ ಅಲ್ಲಿಂದ ಹೊರಟೋದ್ಲು. ವಳ್ಳಿ ಐಸ್ ಕ್ರೀಮ್ ಅನ್ನು ತಿಂದು ಮೇಘನ ಹಿಂದೇನೆ ಹೋದ್ಲು. ಮೇಘನ ಕ್ಯಾಂಟೀನ್ ಕೌಂಟರಲ್ಲಿರುವ ಹರಿತನ ಬಳಿ ಬಂದ್ಲು. ಹರಿತನ ನೋಡಿ ಕೋಪದಿಂದ ಒಡೆಯಲು ಕೈಯನ್ನು ಎತ್ತಿದ್ಲು. ಅಷ್ಟೇ, ಕೋಪದಿಂದ ಅವಳು ಕೂಡ ಕೈಯನ್ನು ಎತ್ತಿದ್ಲು. ಎಷ್ಟು ಅಹಂಕಾರನೇ ನಿನ್ಗೆ, ನನ್ನ ಕೈಗೆ ನೀನು ಅಡ್ಡ ಮಾಡ್ತೀಯ, ನಿನ್ನ ಏನ್ ಮಾಡ್ತೀನಿ ನೋಡು. ನೀನು ಒಡೆದ್ರು ಬಡಿದ್ರು ನೀನೇನೇ ಮಾಡಿದ್ರು ನಾನು ಸುಮ್ನಿರ್ಲಿಕ್ಕೆ ನಿನ್ ಜೊತೆ ಇರುವ ವಳ್ಳಿಯಲ್ಲ. ನೀನು ಹೇಳಿದ ಹಾಗೆ ಮಾಡ್ಲಿಕ್ಕೆ ನಾನೇನ್ ನಿನ್ನ ಮನೆ ಕೆಲ್ಸದವಳಲ್ಲ. ಹಾಗೆ ಹೇಳಿ ಹರಿತಾ ಮೇಘನ ಕೈಯನ್ನು ಕೆಳಗೆ ಹಾಕಿದ್ಲು. ನಾನು ಯಾರು ಅಂತ ಗೊತ್ತಾದ್ರೂ ಕೋಕ್ ಕೊಡಕ್ಕೆ ಹಣನ ಕೇಳಿದ್ಯಾ? ನಿನಗೆಷ್ಟು ದುರಂಕಾರನೇ. ಇವಾಗ ನಿನ್ನ ಅಲ್ಲ ಕಣೆ, ನಿನ್ನಂತ ಬಡವರನ್ನು ಈ ಕೌಂಟರಲ್ಲಿ ಕೂರ್ಸ್ದ ಅಲ್ಲ ಆ ರವಿ, ಅವನ್ನ ಕೇಳ್ಬೇಕು. ಅವನೆಲ್ಲೇ? ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿದಾರೆ, ಬರ್ತಾರೆ ಹಾಗೆ ಅಂತ ಹೇಳಿದ್ಲು. ಸರಿ ಕಣೆ, ಹಣ ಕೊಡ್ತೀನಿ, ಮೊದ್ಲು ಕೋಕ್ ಕೊಡು. ನೀವು ಹಣ ಕೊಟ್ರೇನೆ ನಾನು ಕೋಕ್ ಕೊಡೋದು, ಇಲ್ಲಾಂದ್ರೆ ಇಲ್ಲ. ಹಾಗೆ ಹೇಳಿದ್ಲು ಹರಿತಾ. ಮೇಘನ ಕೋಪ ಇನ್ನಷ್ಟು ಜಾಸ್ತಿ ಆಯಿತು. ಕೋಪದಿಂದ ನೋಡ್ತಾ ಇರುವಾಗ ರವಿ ಅಲ್ಲಿಗೆ ಬಂದ.
ಅಷ್ಟೇ, ಮೇಘನ ಕೋಪದಿಂದ ಹರಿತಳನ್ನು ನೋಡಿ ರವಿಗೆ ಹೊಡೆದ್ಲು. ಹರಿತಾ ನಡೆದ ವಿಚಾರವನ್ನು ಹೇಳಿದ್ಲು. ನೀವು ನನ್ನ ಒಡೆದ್ರು ಏನ್ ಮಾಡಿದ್ರು ಹಣ ಕೊಡದಿದ್ರೆ ಕೋಕ್ ಕೊಡೋದಿಲ್ಲ ಮೇಡಮ್. ನಮ್ಮ ಸರ್ ಅವರು ನೀವಿರುವಾಗ ಅರೆ ಇವರು ಕಾಲೇಜ್ ಮಕ್ಕಳು, ಇವತ್ತು ಹಣ ಕೊಡದಿದ್ರೆ ಆಮೇಲೆ ಹಣನ ಕೊಡ್ತಾರೆ, ಅವ್ರು ಕೇಳಿದು ಕೊಡು ಅಂತ ಹೇಳ್ತಾರೆ. ಆಮೇಲೆ ನೀವ್ ಇಲ್ಲಿಂದ ಹೋದ್ಮೇಲೆ ಹಣ ಕೊಡದಿದ್ರೆ ಯಾವ ವಸ್ತು ಕೂಡ ಕೊಡಬಾರ್ದು ಅಂತ ನಮಗೇನೆ ಬೈತಾರೆ. ನಾವ್ ಏನ್ ಮಾಡೋದ್ ಮೇಡಮ್? ಹಾಗೆ ಹೇಳಿದಾಗ ಹರಿತಾ ರವಿಗೆ ಹಣವನ್ನು ಕೊಟ್ಲು. ರವಿ, ಎಲ್ಲ ಅಮೌಂಟ್ ಕ್ಲಿಯರ್ ಆಗಿದೆ. ಹೌದು ಹರಿತಾ. ಹಾಗೆ ಹೇಳಿ ಹರಿತಾ ಅಲ್ಲಿಂದ ಈಚೆ ಬಂದಾಗ ಮೇಘನ ಅವಳನ್ನು ನೋಡಿ ಕೀಳಾಗಿ, ಏನೋ ರವಿ, ನಿಮ್ಮ ಓನರ್ ಯಾರಾದ್ರೂ ಬಡವರು ಬಂದ್ರೆ ಹಣ ತಗೊಳ್ದೆ ಅವರಿಗೆ ಕೋಕ್ ಕೊಡು ಅಂತ ನಿನ್ ಜೊತೆ ಏನಾದ್ರೂ ಹೇಳಿದಾರಾ? ಇಲ್ಲ ಮೇಡಮ್, ಹರಿತಾ ನಾನಿರುವ ಏರಿಯಾದಲ್ಲೇ ಇರೋದು. ಅವಳ ಅಕ್ಕ ಚಂದ್ರಿಕಾ ನನ್ನ ಅಕ್ಕ ಕೆಲಸ ಮಾಡೋ ಬಟ್ಟೆ ಅಂಗಡಿಯಲ್ಲೇ ಕೆಲಸ ಮಾಡೋದು. ಹತ್ತು ನಿಮಿಷದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗಿ ಕೊಡ್ತಾಳೆ. ಹಾಗೇನೆ ಈ ಹಣವನ್ನು ಕೂಡ ಕೊಟ್ಟಿದ್ದು. ಹಾಗಾದ್ರೆ ನಾನ್ ಕೊಡಲ್ವಾ? ಮೊನ್ನೆ ನೀವು ಕೊಡ್ಬೇಕಾದ ಐವತ್ತು ರೂಪಾಯಿ ಕೊಟ್ಟಿಲ್ಲ ಮೇಡಮ್. ನಾನು ನನ್ನ ಜೋಬಲ್ಲಿರುವ ಹಣವನ್ನು ಕೊಟ್ಟು ಲೆಕ್ಕವನ್ನು ಮುಗಿಸ್ದೆ. ಹಾಗೆ ಹೇಳಿದಾಗ ಮೇಘನ ವಳ್ಳಿಯನ್ನು ನೋಡಿದ್ಲು. ಹೌದು ಕಣೆ, ಆವತ್ತು ಕೂಡ ಇವಾಗ ಬಂದು ಕೊಡ್ತೀವಿ ಅಂತ ಹೇಳ್ದೋ, ಆಮೇಲೆ ಇಲ್ಲಿ ಬರ್ಲೇ ಇಲ್ಲ. ಇವಾಗ ಕೂಡ ನಾವು ಬಂದಿರೋದು ಈ ಐಸ್ ಕ್ರೀಮ್ಗೋಸ್ಕರ ತಾನೇ, ಇವಾಗ್ಲೂ ಕೊಟ್ಟಿಲ್ಲ. ಹಾಗೆ ಹೇಳಿದ ತಕ್ಷಣ ಮೇಘನ ಕೋಪದಿಂದ ಹಣವನ್ನು ರವಿಯ ಮುಖದ ಮೇಲೆ ಎಸೆದು ಅಲ್ಲಿಂದ ಹೊರಟೋದ್ಲು. ಹರಿತಾ, ಕಾಲೇಜಲ್ಲಿ ನಡೀತಾ ಇರುವ ಲೆಹೆಂಗಾ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀಯಾ? ಇಲ್ಲ ರವಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಹಾಗೆ ಹೇಳಿದ್ರೆ ಹೇಗೆ ಹರಿತಾ? ನಿನಗೆ ಇಂಟ್ರೆಸ್ಟ್ ಇದ್ರೂ ಇಲ್ಲದಿದ್ರೂ ನಮಿಗೋಸ್ಕರ ಲೆಹಂಗಾ ಹಾಕ್ಕೊಂಡು ಆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು. ಲೆಹೆಂಗಾದಲ್ಲಿ ನಿನ್ನ ಸೌಂದರ್ಯ ನೋಡಿ ಮೇಘನ ಹೊಟ್ಟೆ ಕಿಚ್ಚು ಪಡಬೇಕು. ನನಗೆ ಇಷ್ಟ ಇಲ್ಲ ರವಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಕಾರಿನತ್ರ ಕೋಪದಿಂದ ಇರುವ ಮೇಘನ ಬಳಿ ವಳ್ಳಿ ಹೀಗೆ ಹೇಳಿದ್ಲು. ಮೇಘನ, ನೀನು ಹರಿತಳನ್ನು ಸೋಲಿಸ್ಬೇಕಂದ್ರೆ ನಿನಿಗೋಸ್ಕರ ಲೆಹೆಂಗಾ ಕಾಂಪಿಟೇಷನ್ ಇದೆ. ಹೇಳೋದೇನಿದ್ರು ಸರಿಯಾಗಿ ಹೇಳೆ. ಮೇಘನಾ, ಕಾಲೇಜಲ್ಲಿ ಲೆಹಂಗಾ ಕಾಂಪಿಟೇಷನ್ ಬರ್ತಾ ಇದೆ ಅಲ್ವಾ? ಅದ್ರಲ್ಲಿ ಹರಿತಾ ಅವಳ ಹೆಸ್ರನ್ನ ಕೊಟ್ಟಿಲ್ಲ, ನೀನು ನಿನ್ನ ಹೆಸ್ರನ್ನ ಕೊಡು. ಅದು ಮಾತ್ರ ಅಲ್ದೆ ಹರಿತಾ ಹಾಕೊಳ್ಳುವಂತಹ ಲೆಹಂಗಾ ಸಾಧಾರಣವಾದ ಲೆಹಂಗಾ ಅಲ್ಲ, ಮಾಯ ಲೆಹಂಗಾ ಅಂತ ಹೇಳು. ಲೆಹಂಗಾ ಹಾಕೊಂಡು ಹರಿತಾ ಕಾಂಪಿಟೇಷನ್ಗೆ ಬರ್ತಾಳೆ ಅಂತ ಹೇಳು. ಅದು ಸಾಧ್ಯ ಇಲ್ಲ ಅಲ್ವಾ? ಆವಾಗ ಹರಿತನ ಮರ್ಯಾದೆ ಎಲ್ಲರ ಮುಂದೆ ಹೋಗುತ್ತೆ. ಅವಳನ್ನ ನೋಡಿ ಎಲ್ರೂ ಕೇವಲವಾಗಿ ನಗುವಾಗ ಅವಳು ದುಃಖ ಪಡ್ತಾಳೆ. ಹಾಗೆ ವಳ್ಳಿ ಹೇಳಿದಾಗ ಮೇಘನಳಿಗೆ ಐಡಿಯಾ ಕೂಡ ಬಂತು. ಮೇಘನ ಸಂತೋಷದಿಂದ ಹಣದ ಕಟ್ಟನ್ನು ಕೊಟ್ಲು. ವಳ್ಳಿ ಆ ಹಣವನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಆಗ ಚಂದ್ರಿಕಾ ಕಾಲೇಜು ಬಳಿ ಬಂದ್ಲು. ಹಣವನ್ನು ಕೊಟ್ಟು ಅಲ್ಲಿಂದ ಮೇಘನ ಬಳಿ ಬಂದ್ಲು. ತನ್ನ ತಂಗಿಯಾದ ಹರಿತನ ಬಗ್ಗೆ ಕೇಳಿದ್ಲು. ಆಗ ಮೇಘನ ಪಾಪದಿಂದ ಮುಖವನ್ನು ಇಟ್ಕೊಂಡು, ಅಯ್ಯೋ ಸಿಸ್ಟರ್, ಹರಿತ ನಿಮ್ಗೆ ಹೇಳಿಲ್ವಾ ಕಾಲೇಜಲ್ಲಿ ಲೆಹಂಗಾ ಕಾಂಪಿಟೇಷನ್ ಇದೆ ಅಂತ? ಲೆಹಂಗಾ ತನ್ನಿಂದ ತಗೊಳಕ್ಕಾಗಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಎಲ್ಲಿ ಕೂತಿದ್ದಾಳೋ ಏನೋ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾಳಿಗೆ ಕೂಡ ತುಂಬಾನೇ ಬೇಜಾರಾಯಿತು. ಸಿಸ್ಟರ್, ನಾನ್ ಹೇಳ್ದೆ ಅಂತ ಹರಿತನಿಗೆ ಹೇಳ್ಬೇಡಿ. ಅವಳನ್ನು ಖುಷಿ ಪಡಿಸ್ಲಿಕ್ಕೆ ನೀವು ಒಂದು ಒಳ್ಳೆ ಲೆಹಂಗಾನ ತಗೊಬಂದು ಅವಳಿಗೆ ತೋರ್ಸಿ, ಅವಾಗ ಅವಳು ತುಂಬಾನೇ ಸಂತೋಷ ಪಡ್ತಾಳೆ. ಹಾಗೆ ಹೇಳಿದಾಗ ಚಂದ್ರಿಕಾ ಬೇಜಾರ್ ಮಾಡ್ಕೊಂಡು ಒಂದು ಮರದ ಕೆಳಗೆ ಕೂತಿರುವ ಹರಿತನ ಬಳಿಗೆ ಬಂದ್ಲು. ಲಂಚ್ ಬಾಕ್ಸ್ನ ಕೊಟ್ಟು, ಹರಿತಾ, ಊಟ ಮಾಡಮ್ಮ, ನಿನಗೆ ಇಷ್ಟವಾದ ಬದ್ನೆಕಾಯಿ ಪಲ್ಯ ಕೂಡ ತಂದಿದ್ದೀನಿ. ನನಗೆ ಅಂಗಡಿಯಲ್ಲಿ ಕೆಲ್ಸ ಇದೆ, ನಾನು ಹೋಗ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಒಂದು ನಿಮಿಷ ಕೂಡ ನಿಲ್ಲದೆ ಅಲ್ಲಿಂದ ಹೊರಟೋದ್ಲು. ಬಟ್ಟೆ ಶಾಪಲ್ಲಿ ಚಂದ್ರಿಕಳಿಗೆ ಒಂದು ಲೆಹಂಗಾ ತುಂಬಾನೇ ಇಷ್ಟವಾಯಿತು. ಆ ಲೆಹಂಗಾನ ತಗೊಂಡು ಅಂಗಡಿಯ ಮಾಲೀಕನ ಬಳಿ ಬಂದ್ಲು. ಲೆಹಂಗಾದ ಬೆಲೆಯನ್ನು ಕೇಳಿದ್ಲು. ನಿನ್ನ ಐದು ತಿಂಗಳ ಸಂಬಳ ಈ ಲೆಹಂಗಾದ ಬೆಲೆಯಾಗಿದೆ. ಸರಿ ಸರ್, ತಿಂಗ್ಳು ತಿಂಗ್ಳು ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಅದೆಲ್ಲ ಆಗೋದಿಲ್ಲ ಚಂದ್ರಿಕಾ, ಬೇಕಂದ್ರೆ ಒಂದೇ ಸಲ ಹಣ ಕೊಟ್ಟು ತಗೋ, ಇಲ್ಲಾಂದ್ರೆ ನೀನು ತೆಗ್ದ ಜಾಗದಲ್ಲೇ ಇಡು. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಏನೂ ಮಾತನಾಡದೆ ಬೇಜಾರಿಂದ ಅಲ್ಲಿಂದ ಹೋದ್ಲು. ಹೀಗೆ ಆ ದಿನ ಕಳೆಯಿತು. ಹರಿತಾ ಮನೆಗೆ ಬಂದ್ಲು. ಚಂದ್ರಿಕಳಿಗೆ ಶಾಪಲ್ಲಿ ಒಂದು ಕೊಳೆಯಾದ ಲೆಹಂಗಾ ಸಿಕ್ಕಿತು. ಅದನ್ನು ವಾಶ್ ಮಾಡಿದ್ರೆ ಸರಿಯಾಗುತ್ತಾ ಅಂತ ಯಜಮಾನನ ಬಳಿ ಬಂದು ಕೇಳಿದ್ಲು. ಆ ಲೆಹಂಗಾ ನೋಡಿ ಯಜಮಾನ ಒಪ್ಪಿಕೊಂಡ. ಅದು ಮಾಯ ಲೆಹಂಗಾ ಅಂತ ಚಂದ್ರಿಕನಿಗೆ ಮತ್ತು ಅಂಗಡಿ ಮಾಲೀಕನಿಗೆ ಗೊತ್ತಿಲ್ಲ. ಕತ್ತಲಾಯಿತು. ಹರಿತಾ ಬೆಡ್ ಮೇಲೆ ಕೂತ್ಕೊಂಡು ಓದ್ತಾ ಇದ್ಲು. ಚಂದ್ರಿಕಾ ಪಳಪಳ ಅಂತ ಹೊಳಿತಾ ಇರುವ ಲೆಹಂಗಾವನ್ನು ಹರಿತನಿಗೆ ತೋರ್ಸುದ್ಲು. ತಗೊಮ್ಮ, ನಾಳೆ ಕಾಲೇಜಲ್ಲಿ ಲೆಹಂಗಾ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು. ಕಾಲೇಜಲ್ಲಿ ನಾಳೆ ಲೆಹಂಗಾ ಕಾಂಪಿಟೇಷನ್ ಇದೆ ಅಂತ ನಿನಗೆ ಹೇಗಕ್ಕ ಗೊತ್ತು? ಲೆಹಂಗಾ ಬೇಕು ಅಂತ ಹೇಳಿದ್ರೆ ಅಕ್ಕ ಬೇಜಾರ್ ಮಾಡ್ಕೋತಾಳೆ ಅಂತ ನಿನ್ನ ಮನ್ಸೊಳಗೆ ನೀನು ಬೇಜಾರ್ ಮಾಡ್ಕೊಂಡಿದ್ದು ನನಗೆ ಗೊತ್ತಾಗಲ್ವಾ? ಆದ್ರೆ ಅಕ್ಕ, ನಾನು ಕಾಂಪಿಟೇಷನ್ ಅಲ್ಲಿ ನನ್ನ ಹೆಸರು ಕೊಟ್ಟಿಲ್ಲ. ಕೊಟ್ಟಾಯ್ತು ಅಂತ ನಾನ್ ಕಾಲೇಜಿಗೆ ಬಂದಾಗ ಕಾರ್ ಹತ್ರ ನಿಂತಿರುವ ಒಂದು ಹುಡುಗಿ ಹೇಳಿದ್ಲು. ಹಾಗೇನೆ ನೀನು ಚಿಂತೆ ಮಾಡ್ತಿದ್ದೀಯ ಅಂತ ಕೂಡ ಹೇಳಿದ್ಲು. ಅಯ್ಯೋ ಅಕ್ಕ, ನನಗ್ ಬೇಕಂದ್ರೆ ನಾನೇ ಕೇಳ್ತೀನಿ ತಾನೇ. ಆಯ್ತಮ್ಮ, ಲೆಹಂಗಾ ತಂದಿದ್ದೀನಿ ತಾನೇ, ನಾಳೆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡು. ಹಾಗೆ ಚಂದ್ರಿಕಾ ಹೇಳಿದಾಗ ಹರಿತಾ ಅಕ್ಕನ ಮಾತನ್ನು ಕೇಳ್ಕೊಂಡ್ಲು. ಮರುದಿನ ಹೊಸ ಲೆಹಂಗಾ ಹಾಕೊಂಡು ಹರಿತಾ ಕಾಲೇಜಿಗೆ ಬಂದ್ಲು. ಕಾಲೇಜಲ್ಲಿ ಏರ್ಪಾಡು ಮಾಡಿದ್ದ ಲೆಹಂಗಾ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಲು. ಮೇಘನಾ ವಳ್ಳಿ ಉಳಿದ ಮಕ್ಕಳಿಗಿಂತ ಹರಿತಾ ಹಾಕಿರುವ ಲೆಹಂಗಾ ತುಂಬಾನೇ ಚೆನ್ನಾಗಿತ್ತು. ಅದನ್ನು ನೋಡಿ ಮೇಘನಾ ತುಂಬಾನೇ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು.
ಡಿಯರ್ ಫ್ರೆಂಡ್ಸ್, ಹರಿತಾ ಹಾಕೊಂಡಿರೋದು ಮಾಯ ಲೆಹೆಂಗಾ. ಇವಾಗ ಅವಳು ಗಾಳಿಯಲ್ಲಿ ಹಾರ್ತಾಳೆ ನೋಡಿ. ಹೀಗೆ ಮೇಘನ ಮಾತು ಕೇಳಿ ಹರಿತಾ ಗೊಂದಲ ಪಡ್ತಾ ಇದ್ಲು. ಎಲ್ಲರೂ ಆಶ್ಚರ್ಯದಿಂದ ಹರಿತಾನ ನೋಡ್ತಾ ಇದ್ರು. ಅದು ಒಂದು ಮಾಯ ಲೆಹಂಗ ಆದ ಕಾರಣ ಹರಿತಾ ಒಂದೇ ಸಲ ಗಾಳಿಯಲ್ಲಿ ಮೇಲಕ್ಕೆ ಹೋಗ್ತಾ ಇದ್ಲು. ಅದನ್ನು ನೋಡಿ ಎಲ್ಲರೂ ಚಪ್ಪಾಳೆ ತಟ್ಟಿದ್ರು. ಮೇಘನನಿಗೂ ಏನೂ ಅರ್ಥವಾಗಲಿಲ್ಲ. ತನ್ನ ಪ್ಲಾನ್ ಫೇಲ್ಯೂರ್ ಆಯ್ತು ಅಂತ ಅಲ್ಲಿಂದ ಹೊರಟೋದ್ಲು. ಹರಿತನಿಗೆ ಕಪ್ಪು ಕೂಡ ಸಿಕ್ತು. ಅದನ್ನು ನೋಡಿ ಚಂದ್ರಿಕಾ ತುಂಬಾನೇ ಸಂತೋಷಪಟ್ಲು.